ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 294. ಇವತ್ತಿನ ವಿಷಯ ಪುನಃ ಬಿಹಾರದ ಚುನಾವಣೆ ಬಗ್ಗೆ. ಚುನಾವಣೆ ಮುಗಿದಿದೆ. NDA ಭಾರೀ ಬಹುಮತದಿಂದ ಅಧಿಕಾರಕ್ಕೆ ಬಂದಿದೆ. ವಿರೋಧ ಪಕ್ಷಗಳು ಇದು ಚುನಾವಣೆಯೇ ಅಲ್ಲ, ಅಕ್ರಮ ಆಗಿದೆ. ಸುಮಾರು 65 ಲಕ್ಷ ವೋಟರ್ಸ್ಗಳ ಏನು ಮತದಾನದ ಪಟ್ಟಿಯಿಂದ ಅವ್ರನ್ನ ಡಿಲೀಟ್ ಮಾಡಿದ್ದಾರೆ. ಆಮೇಲೆ ಸಾಯಂಕಾಲ 5 ಗಂಟೆಯಿಂದ ಬೆಳಿಗ್ಗೆ ಆಗದೇ ಇರತಕ್ಕಂಥ ಅದೇನು ಪರ್ಸೆಂಟೇಜ್ ಇದೆ, ಸುಮಾರು 25-30% ಸಾಯಂಕಾಲನೇ ಆಗಿದೆ. ಹೀಗೆ ನಂತರ ಚುನಾವಣೆ ಒಂದು ವಾರಕ್ಕಿಂತ ಮುಂಚೆ ಆ ವೋಟರ್ಸ್ಗಳ ಏನು ಮಹಿಳಾ ವೋಟರ್ಸ್ಗಳ ಖಾತೆಗೆ ಪ್ರತಿಯೊಬ್ಬರಿಗೂ ಕೂಡ 10,000 ರೂಪಾಯಿ ದುಡ್ಡನ್ನು ಹಾಕಿದರು, ಖರೀದಿ ಮಾಡಿದ್ದಾರೆ ಅಂತಕ್ಕಂಥ ಎಲ್ಲ ವಿಚಾರ. ಅಲ್ಟಿಮೇಟ್ಲಿ ಸರ್ಕಾರ ರಚನೆಯಾಗಿದೆ. ವಿರೋಧ ಪಕ್ಷ ಅಸೆಂಬ್ಲಿನಲ್ಲಿ ವೀಕ್ ಆಗಿದೆ, ಬಟ್ ಹೊರಗಡೆ ಸ್ಟ್ರಾಂಗ್ ಆಗಬೇಕಾಗ್ತದೆ. ಬಟ್ ಅಲ್ಟಿಮೇಟ್ಲಿ RJD ಮೂಲ ಇತ್ತದ ಮೇಜರ್ ಪಾರ್ಟಿ ಸುಮಾರು 23% ಓಟನ್ನು ತೆಗೆದುಕೊಂಡಿದೆ. ಅದನ್ನು ಬಿಟ್ಟರೆ BJP ಸುಮಾರು 20, ಅದನ್ನು ಬಿಟ್ಟರೆ JDU 19%ನ್ನು ತೆಗೆದುಕೊಂಡಿದೆ. ಅಂದರೆ ವಿರೋಧ ಪಕ್ಷದ ಮತದಾನದ ಪರ್ಸೆಂಟೇಜ್ ಏನಿದೆ ಅದೇನು ಕಡಿಮೆ ಆಗಿಲ್ಲ, ಅದು ಬಲಿಷ್ಠವಾಗಿಯೇ ಇದೆ. ಅದನ್ನು ಭಾಳ ರಚನಾತ್ಮಕವಾಗಿ ಅವರೇನು ಚುನಾವಣೆಗೆ ಮ್ಯಾನಿಫೆಸ್ಟೋದಲ್ಲಿ ಆಶ್ವಾಸನೆಗಳನ್ನು ಕೊಟ್ಟಿದ್ದರು NDAದವರು, ಅದನ್ನು ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟೇಷನ್ ಮಾಡ್ತಾರೆ ಅಂತಕ್ಕಂಥ ವಿಚಾರದಲ್ಲಿ ಮಾನಿಟ್ರಿಂಗ್ ಮಾಡಿ ಎಲ್ಲೆಲ್ಲಿ ತಪ್ಪಾಗ್ತದೆ ಅದನ್ನು ಮೂಲದಿಂದಲೇ ಪ್ರತಿಭಟನೆ ಮಾಡಿ ಅದನ್ನು ಬಯಲಿಗೆಳೆದ್ಬಿಟ್ಟು ಜನರ ಒಂದು ಅರಿವಿನ ಮತ್ತು ಜಾಗೃತಿಯ ಮಟ್ಟವನ್ನು, ವಿಶೇಷವಾಗಿ ವಲಸಿಗರು ಎಷ್ಟು ಜನ ಇದ್ದಾರೆ, ಮೈಗ್ರೆಂಟ್ಸು, ಬಡವರಿದ್ದಾರೆ, ನಿರುದ್ಯೋಗ ಅಂತೂ ಸಿಕ್ಕಾಪಟ್ಟೆ ಇದೆ. ಇಡೀ ಇಂಡಿಯಾದಲ್ಲಿನೇ ಅತ್ಯಂತ ಬಡತನದ ರಾಜ್ಯ ಇದು ಬಿಹಾರ. ನಿತೀಶ್ ಕುಮಾರ್ ಅವರು ಸುಮಾರು 20 ವರ್ಷಗಳಿಂದ ಅವರು ಅಧಿಕಾರದಲ್ಲಿದ್ದಾರೆ. ಈಗ ಒಂದು ದಾಖಲೆ ಆಗ್ಬೋದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಡೆಮಾಕ್ರಸಿ ಇದೆ ಆ್ಯಸ್ ಫಾರ್ ಆ್ಯಸ್ ಬಿಹಾರ ಅಂತಕ್ಕಂಥ ವಿಚಾರದಲ್ಲಿ. ಹಾಗೆಯೇ ಬೇರೆ ರಾಜ್ಯದಲ್ಲೂ ಕೂಡ SIR ಏನೋ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ನಡೀತಾ ಇದೆ. ಅದರ ವಿರುದ್ಧ ಭಾಳ ಅಪೋಸ್ ಆಗಿದೆ, ಭಾಳ ಪ್ರತಿಭಟನೆ ಆಗ್ತಾಯಿದೆ. ಎಲ್ಲವನ್ನು ಕೂಡ ಅಲ್ಟಿಮೇಟ್ಲಿ ನಮ್ಮ ಪ್ರಜಾಪ್ರಭುತ್ವ ಪ್ರತಿ ದಿವಸವೂ ಕೂಡ ಪ್ರತಿ ವಾರವೂ ಕೂಡ ದುರಸ್ತಿ ಆಗಬೇಕು, ರಿಪೇರಿ ಆಗಬೇಕು, ಶುದ್ಧೀಕರಣ ಹೊಂದಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ದಯವಿಟ್ಟು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.